ನಮಸ್ಕಾರ ವೀಕ್ಷಕರೇ, ಇವತ್ತು 3 ತಾವರೆ ಹೂವನ್ನ ಬಳಸ್ಕೊಂಡು ಒಂದು ಮುದ್ದಾಗಿರುವಂಥ ಸುಂದರವಾಗಿ ಕಾಣುವಂಥ ಒಂದು ಹಾರ ಮಾಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ಇನ್ನೂ ಹೆಚ್ಚಿನ ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ಮೊದಲಿಗೆ ಇಲ್ಲಿ ಸೂಜಿ ದಾರ ತೊಗೊಂಡಿದ್ದೀನಿ. 6 ಎಳೆ ದಾರ ತೊಗೊಂಡಿರೋದು ನಾನು. ಸೂಜಿ ಸಣ್ಣದು ತೊಗೊಂಡಿದ್ದೀನಿ. ಅದಕ್ಕೆ 2 ಎಳೆ ಅಂತೆ ನಾನು ಏರಿಸ್ಕೋತಾ ಇದ್ದೀನಿ. ಒಂದು ಮಾರಷ್ಟು ದಾರನ ನಾನು ಏರಿಸ್ಕೋತಾ ಇರೋದು. ತುದಿಗೆ ಪನ್ನೀರ್ ಪತ್ರೆ ತೊಟ್ಟನ್ನ ಕಟ್ಕೋತಾ ಇದ್ದೀನಿ. ಹೂವು ಲೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ, ಇಲ್ಲಾಂದ್ರೆ ನಾವು ಯಾವುದೋ ಜ್ಞಾನದಲ್ಲಿ ದಾರದಲ್ಲಿ ಎಳೆದ್ಬಿಟ್ರೆ ಅದು ನಾವು ಏರ್ಸ್ಕೊಂಡಿರೋದು ವೇಸ್ಟ್ ಆಗೋಗುತ್ತೆ. ಇಲ್ಲಿ ಕಾಡು ಮಲ್ಲಿಗೆ ತಗೊಂಡಿದ್ದೀನಿ. ಕಾಡು ಮಲ್ಲಿಗೆಯಲ್ಲೂ ತುಂಬ ಚೆನ್ನಾಗಿರೋ ಮಗ್ಗು ಅಂತಂದ್ರೆ ಇದೇ ಕಾಡು ಮಲ್ಲಿಗೆ. ನೋಡಿ, ಹೀಗೆ ದಪ್ಪಗೆ ದುಂಡು ದುಂಡಗೆ ಬರುತ್ತೆ. ನೋಡಿ, ಮೊದಲಿಗೆ ಹೂವನ್ನ ಏರ್ಸ್ಕೊತಾ ಇದ್ದೀನಿ. ಕುತ್ತಿಗೆಯಿಂದ ಹೂವಿಂದ ಮೊಗ್ಗಿದೆಯಲ್ಲ ಅದರಿಂದ ಸ್ವಲ್ಪ ಕೆಳಕ್ಕೆ ಏರ್ಸ್ಕೊತಾ ಇದ್ದೀನಿ. ಅದೇ ರೀತಿ 7 ಹೂವು ಏರ್ಸ್ಕೊಂಡೆ ಒಂದು ರೌಂಡಿಗೆ. ಇನ್ನು ಎರಡನೇ ರೌಂಡಿಗೆ 8ನೇ ಹೂವು ಮೇಲ್ ಬರಬೇಕು. ಒಂದು ನಾವು ಕೆಳಗೆ ಚುಚ್ಚಿರ್ತೀವಲ್ಲ ಆ ಮಗ್ಗಿನ ಮೇಲೆ ಬರಬೇಕಾಗುತ್ತೆ. ಅದೇ ರೀತಿ ನಾವು ಒಂದು ಸೂಜಿ ತುಂಬ ಏರಿಸ್ಕೋಬೇಕಾಗುತ್ತೆ. ಒಂದು 10-12 ರೌಂಡ್ ಬರುತ್ತೆ. ಸೂಜಿ ತುಂಬ ಆದರೆ ಅಷ್ಟನ್ನು ಏರಿಸ್ಕೊಳ್ಳೋಣ. ಇದೇ ಥರ ದಾರಕ್ಕೆ ನಾವು ಒಂದು ಮೊಳದಷ್ಟು ಏರಿಸ್ಕೋಬೇಕಾಗುತ್ತೆ. ನಾವು ದೊಡ್ಡ ಹಾರ ಮಾಡ್ತಾ ಇರೋದು, ನಾರ್ಮಲ್ ಹಾರ ಮೀಡಿಯಮ್ ಹಾರ ಅಂತ ಯಾವುದು ಮಾಡ್ತಾ ಇಲ್ಲ. ದೊಡ್ಡ ಹಾರ ರಿಸೆಪ್ಷನ್ಗೂ ಹಾಕೋಬೋದು, ದೇವ್ರುಗಳಿಗೂ ಹಾಕ್ಬೋದು, ಫೋಟೋಗಳಿಗೂ ಹಾಕ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹಾರ ಮಾಡ್ತಾ ಇದ್ದೀವಿ ಇವತ್ತು. ಇವಾಗ ನೋಡಿ ವೀಕ್ಷಕರೇ, ನಾನು ಸೂಜಿ ತುಂಬ ಏರಿಸ್ಕೊಂಡಿದ್ದೀನಿ. ಅದು ಒಂದು 15-16 ರೌಂಡು ನನಗೆ ಬಂದಿದೆ. ಈ ಥರ ಲೈನಕ್ಕೂ ಮಗ್ಗು ಬರಬೇಕು. ಈ ಥರ ನಾವು ಏರ್ಸ್ಕೋಬೇಕಾಗುತ್ತೆ. ನೀವು ನೋಡ್ಕೊಂಡು ಏರ್ಸ್ಕೊಳ್ಳಿ. ಫಸ್ಟ್ ಟೈಮ್ ಮಾಡ್ಬೇಕಾದ್ರೆ ಯಾರಿಗೂ ಅಫ್ಕೋರ್ಸ್ ಬರೋದಿಲ್ಲ. ನೀವು ಮಾಡ್ತಾ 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 ಅದು ಚೆನ್ನಾಗಿ ಬರುತ್ತೆ ದಿಂಡು. ನೋಡಿ, ಇದೇ ಥರ ನಾವು ಒಂದು ಮೊಳದಷ್ಟು ಏರಿಸ್ಕೋಬೇಕಾಗುತ್ತೆ. ಇವಾಗ ಒಂದು ಮೊಳದಷ್ಟು ಏರಿಸ್ಕೊಂಡು ಹೋಗೋಣ. ನಾನು ಮುಂದೆ ನಿಮಗೆ ಅಳತೆ ತೋರಿಸ್ತೀನಿ ಯಾವ ಥರ ಹಿಂಗೆ ಮಾಡಿದ್ದೀನಿ ಅನ್ನೋದು. ನೋಡಿ ವೀಕ್ಷಕರೇ, ಈ ಸೂಜಿನೂ ಮುಗೀತು. ನಾವು ಇದನ್ನ ಎರಡನೇ ಸೂಜಿ ಏರಿಸ್ಕೊತಾ ಇದ್ದಿದ್ದು. ಈ ಎರಡನೇ ಸೂಜಿನೂ ನಾವು ಎಳ್ಕೊಂಬಿಡೋಣ ದಾರಕ್ಕೆ. ಇನ್ನು ನಾವು ಒಂದು 2 ಸೂಜಿ ಇಲ್ಲ 2.25 ಸೂಜಿ ಹಾಕಿದ್ರೆ ಒಂದು ಮೊಳದಷ್ಟು ಆಗುತ್ತೆ. ಇವಾಗ ಈ ಸೂಜಿನೂ ಎಳ್ಕೊಂಡು ಅದ್ರ ಮೇಲೆ ಒಂದು ನಮ್ಮ ಬೆರಳು ಸೈಜ್ ಇದೆಯಲ್ಲ, ಉದ್ದ ಇದೆಯಲ್ಲ, ಅಷ್ಟುದ್ದ ಹಾಕಿದ್ರೆ ಒಂದು ಮೊಳ ಆಗುತ್ತೆ. ನೋಡಿ, ತೋರಿಸ್ತೀನಿ ಎಷ್ಟುದ್ದ ಆಗಿದೆ ಅಂತ. ನೋಡಿ, ಇದು ಇಷ್ಟುದ್ದ ಆಗಿದೆ. 2 ಗೇಣಾಗುತ್ತೆ ನನ್ನ ಕೈಲಿ. ಇವಾಗ ಕಲ್ಲರ್ ಹಾಕೊಳ್ಳೋಣ. ಮೊದಲಿಗೆ ಪತ್ರನ ಒಡೆದ್ಬಿಟ್ಟು ರೌಂಡ್ ಮಾಡಿ ಹಾಕೋತಾ ಇದ್ದೀನಿ. ಒಂದು ಎತ್ತರಕ್ಕೆ ಬರಲಿ ಪತ್ರೆ, ಆ ಥರ ನಾವು ಹಾಕೋಬೇಕಾಗುತ್ತೆ. ಒಂದು 4-5 ಪತ್ರೆ ಹಾಕೋಬೇಕು ನಾವು. ನೋಡಿ, ನಾವೆಯ ಒಂದು ಪತ್ರೆ ಬರುತ್ತಲ್ಲ, ಅದನ್ನ 3 ಭಾಗ ಮಾಡಿ ಹಾಕೋಬೇಕಾಗುತ್ತೆ. ನಾವೇ ರೌಂಡಕ್ಕೆ ಮಾಡ್ಕೋಬೇಕು. ಅದು ರೌಂಡಕ್ಕೆ ಒಂದು 50% 60% ರೌಂಡಕ್ಕೆ ಬಂದರೆ ಲಾಸ್ಟಿಗೆ ನಾವೇ ಕತ್ರಿನಲ್ಲಿ ಕಟ್ ಮಾಡ್ಕೋಬೋದು. ಆವಾಗ ಹಾರಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ರೌಂಡುಗೆ ಪತ್ರೆ. ಇವಾಗ 3 ತಾವರೆ ಹೂವನ್ನ ಚುಚ್ಕೋತಾ ಇದ್ದೀನಿ. ನಿಮಗೆ 3 ಒಂದೇ ಸೂಜಿಗೆ ಹಾಕ್ಬಿಟ್ಟು ಒಂದೇ ಥರ ಎಳೆಯೋದಕ್ಕೆ ಬಂದರೆ ಹಾಕೊಳ್ಳಿ, ಇಲ್ಲ ಅಂದರೆ ನಂತರನೇ ಒಂದೊಂದೇ ಒಂದೊಂದೇ ಏರಿಸ್ಕೊಂಡು ಏರಿಸ್ಕೊಂಡು ಹೋಗಿ ತಾವರೆ ಹೂವನ್ನ. ಇಲ್ಲ ಅಂದರೆ ಯಾವ ಕಡೆಗೋ ಚುಚ್ಚೋದು, ಹೆಂಗೆಂಗೋ ಚುಚ್ಚೋದು, ಉದುರು ಆಗೋದು, ಆ ಥರ ಎಲ್ಲ ಆಗ್ಬಿಡುತ್ತೆ ತಾವರೆ ಹೂವು. ಹುಷಾರಾಗೆ ಚುಚ್ಕೊಂಡು ಈ ಥರ ಒಂದೊಂದೇ ಸೂಜಿಗೆ ಏರಿಸ್ಕೊಂಡು ದಾರಕ್ಕೆ ಎಳ್ಕೊಳ್ಳಿ. ಇವಾಗ ಪತ್ರೆನ ಹಾಕ್ತಾ ಇದ್ದೀನಿ, ಮೇಲ್ಗಡೆ ಪತ್ರೆನ. ಕೆಳಗಡೆ ನಾವು 4 ಪತ್ರೆ ಹಾಕಿದ್ರೆ ಮೇಲ್ಗಡೆ 2 ಪತ್ರೆ ಹಾಕ್ಬೇಕಾಗುತ್ತೆ. ಕೆಳಗಡೆ ಎಷ್ಟು ಅರ್ಧ ಪತ್ರೆನ ಮೇಲ್ ಹಾಕ್ಬೇಕಾಗುತ್ತೆ. ನಾವು ಒಂದ್ಸಲ ಕಲರ್ನ ನೋಡ್ಕೊಂಡು ಸರಿ ಮಾಡ್ಕೊಂಡು ಕುಂಡ್ರಿಸ್ಕೊಬಿಡಿ. ಯಾಕಂದ್ರೆ ನಾವು ಮೇಲ್ಗಡೆ ದಿಂಡು ಏರ್ಸಾದ್ಮೇಲೆ ಸರಿ ಮಾಡ್ಕೊಂತೀವಿ ಅಂದ್ರೆ ಅದು ಕುತ್ಕೊಳ್ಳಲ್ಲ. ಈಗಲೇ ಎಲ್ಲ ಸರಿ ಮಾಡ್ಕೊಂಡು ಕುಂಡ್ರಿಸ್ಕೊಂಡು ಹೋಗ್ಬೇಕಾಗುತ್ತೆ ನಾವು. ಇವಾಗ ಕೆಳಗಡೆ ಒಂದು ಮೊಳದಷ್ಟು ದಿಂಡು ಹಾಕಿದೀವಿ. ಇವಾಗ ಮೇಲ್ಗಡೆ ಒಂದು ಮೊಳಕಿನ ಕಮ್ಮಿ ದಿಂಡು ಹಾಕ್ಬೇಕಾಗುತ್ತೆ. ಕೆಳಗಡೆ ನಾವು ಎಷ್ಟು ದಿಂಡು ಹಾಕಿದೀವೋ, ಎಷ್ಟು ಉದ್ದ ದಿಂಡು ಹಾಕಿದೀವೋ ಅಷ್ಟೇ ಉದ್ದ, ಅದೇ ಸ್ವಲ್ಪ ಕಮ್ಮಿ ಹಾಕೋಬೇಕಾಗುತ್ತೆ. ಅದೇ ಥರನೇ ದಿಂಡನ್ನ ಇವಾಗ ಹೊಲ್ದ್ಕೊಂಡು ಹೋಗೋಣ. ಇವಾಗ ನೋಡಿ ಮೊದಲನೇ ಸೂಜಿ ಆಗಿದೆ. ಇದನ್ನ ಎಳ್ಕೊಳ್ಳೋಣ ದಾರಕ್ಕೆ. ತುಂಬ ಚೆನ್ನಾಗಿ ಬರುತ್ತೆ. ನೀವು ಯಾವ ಥರ ಮಾಡ್ತೀರೋ ಯಾವ ಥರ ಏರಿಸ್ತೀರೋ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈ ಕಾಡು ಮಲ್ಲಿಗೆ ನೀವು ಯಾವುದೇ ಥರನೇ ಚುಚ್ಕೊಳ್ಳಿ ಸೂಜಿಗೆ, ಅದು ಚೆನ್ನಾಗಿ ಬಂದೇ ಬರುತ್ತೆ. ಈ ಥರ ಹಾರಗಳನ್ನ ಮಾಡಿ ಮಾಡಿ ರೂಢಿ ಇರುತ್ತಲ್ಲ ಅವರಿಗೆ ಈ ಥರ ಗೊತ್ತಿರುತ್ತೆ. ಈ ಥರ ಮಾಡೋದು ಹಾರಗಳನ್ನ ತುಂಬ ಚೆನ್ನಾಗಿ ಬರುತ್ತವೆ. ಅವರು ರೂಢಿ ಇರೋದ್ರಿಂದ, ಅನುಭವ ಆಗಿರೋದ್ರಿಂದ ಆ ಥರ ಮಾಡ್ತಾರೆ. ನೀವು ಮಾಡ್ತಾ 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 ಇದೇ ಥರನೇ ಬರುತ್ತೆ. ನೀವು ಯಾವ ರೀತಿ ಚುಚ್ಕೋತೀರೋ ಯಾವ ರೀತಿ ಮಾಡ್ತೀರೋ ಅದರಲ್ಲೇ ಗೊತ್ತಾಗುತ್ತೆ ಹಾರ ನಿಮ್ಮದು ಯಾವ ರೀತಿ ಬರುತ್ತೆ ಅಂತ. ಇವಾಗ ಮೇಗ್ಲು ದಿಂಡು ಆಲೆ ಹಾಕ್ಕೊಂಡಿದ್ದೀನಿ. ಮೇಲ್ಗಡೆ ದಿಂಡಿಗೆ ಒಂದು ಪನ್ನೀರ್ ಪತ್ರೆ ತೊಟ್ಟುನ ಚುಚ್ಕೊಂಡು ಒಂದೇ ಒಂದು ಸಣ್ಣ ಗುಲಾಬಿ ಹೂವನ್ನ ಇಡ್ತಾ ಇದ್ದೀನಿ. ಗುಲಾಬಿ ಹೂವು ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಅದನ್ನ ಆಪ್ಷನಲ್ ಆಗಿ ಇಡ್ತಾ ಇರೋದು, ಡಿಸೈನ್ ಚೆನ್ನಾಗಿರುತ್ತೆ ಅಂತ. ಆ ರೀತಿನೂ ಹಾಕ್ಬೋದು ಅಂತ. ನೀವು ಬೇಕಾದರೆ ಇದ್ರೆ ಹಾಕಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇವಾಗ ವೀಕ್ಷಕರೇ, ನಾವು ಮೇಲ್ಗಡೆ ಕುತ್ತಿಗೆ ಹತ್ರ ಬರುತ್ತೆ ಹಾರ, ಅದು ಅಲ್ಲಿ ದಾರ ಬಿಟ್ಕೋಬೇಕಾಗತ್ತೆ. ದಾರ ಬಿಟ್ಕೊಂಡು ಅಲ್ಲೂ ಸಹ ಒಂದು ಪನ್ನೀರ್ ಪತ್ರೆ ತೊಟ್ಟನ್ನ ಕಟ್ಕೊಂಡು ಗುಲಾಬಿ ಅದೇ ರೀತಿ ಉಲ್ಟಾ ಏರಿಸ್ಕೋಬೇಕಾಗುತ್ತೆ. ನಾನು ಉಲ್ಟಾ ಹಾಕಿದ್ನಲ್ಲ ಸಣ್ಣ ಹೂವು, ಅಲ್ಲಿ ಪನ್ನೀರ್ ಪತ್ರೆ ಕಟ್ಬಿಟ್ಟು ಅದು ವಿಡಿಯೋ ಮಾಡ್ಕೊಂಡಿಲ್ಲ. ನೀವು ಅಲ್ಲಿಂದನೇ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇವಾಗ ಆ ಕಡೆ ಹೊಲ್ದಿದ್ದೀವಲ್ಲ ದಿಂಡನ್ನ, ಅದೇ ರೀತಿ ಇನ್ನೊಂದು ಸೈಡು ಹೊಲ್ದ್ಕೊಂಡ್ಬನ್ನಿ. ಸೇಮ್ ಟು ಸೇಮ್ ದಿಟ್ಟೋ ಹೆಂಗಿರುತ್ತೋ, ಯಾವ ಅಳತೆಲಿ ನಾವು ಹಾಕಿರ್ತೀವೋ ಅದೇ ರೀತಿ ಹೊಲ್ದ್ಕೊಂಬನ್ನಿ. ಆದರೆ ಉಲ್ಟಾ ಹಾಕೋಬೇಕಾಗುತ್ತೆ ಕಲರ್ಗಳನ್ನ. ಪತ್ರೆನೂ ಉಲ್ಟಾ ಹಾಕೋಬೇಕು, ಕಮಲದ ಹೂವನ್ನು ಉಲ್ಟಾ ಹಾಕೋಬೇಕಾಗುತ್ತೆ. ಇವಾಗ ನಾನು ಮೇಲ್ಗಡೆ ದಿಂಡನ್ನ ಹೊಲಿತಾ ಇರೋದು. ಇವಾಗ ಮೇಲ್ಗಡೆಯಿಂದ ಒಂದು ಮೊಳಕಿನ ಕಮ್ಮಿ ಹಾಕಿದ್ವಲ್ಲ ಮೇಲ್ಗಡೆ ದಿಂಡು, ಆ ದಿಂಡಲ್ಲಿ ಹೊಲ್ಕೊಂಬರ್ತಾ ಇದ್ದೀನಿ.
ತುಂಬ ಈಸಿ ಇರುತ್ತೆ ವೀಕ್ಷಕರೇ, ಸೂಜಿಲಿ ಹೂವು ಚುಚ್ಚೋದಷ್ಟೇ. ನೀವೇನಾದ್ರು ಕಲ್ತ್ಕೊಂಡ್ರೆ ಆರಾಮಾಗಿ ಮಾಡ್ಬೋದು. ನೋಡಿ ವೀಕ್ಷಕರೇ, ಈ ದಿಂಡು ಮೇಲ್ಗಡೆ ಇರೋ ದಿಂಡು ಇವಾಗ ಆಗಿದೆ. ಇವಾಗ ಸೂಜಿಲಿ ಏರ್ಸಿರೋ ಹೂವನ್ನು ಎಳ್ಕೊಂಬಿಟ್ರೆ ದಿಂಡು ರೆಡಿ ಆಗುತ್ತೆ ಮೇಲ್ಗಡೆದು. ಇವಾಗ ನೋಡಿ ಸಮ ಇಟ್ಟು ನೋಡ್ತೀನಿ, ಒಂದು ಸ್ವಲ್ಪ ಕಮ್ಮಿ ಆಗಿದ್ರು ಸಹ ಏರಿಸ್ಕೊಳ್ಳಿ. ಇವಾಗ ಫಸ್ಟು ಪತ್ರೆ ಹಾಕ್ತಾ ಇದ್ದೀನಿ. ಪತ್ರೆನ ಉಲ್ಟಾ ಹಾಕೋಬೇಕಾಗುತ್ತೆ. ಫಸ್ಟು ನಾವು ಕಮ್ಮಿ ಪತ್ರೆ 2 ಪತ್ರೆ ಹಾಕಿದ್ವಲ್ಲ ಅದನ್ನು ಹಾಕೋತಾ ಇರೋದು. ಅದೇ ರೀತಿ ಕಮಲದ ಹೂವನ್ನು ಅಷ್ಟೇ, ನಾವು ತೊಟ್ಟು ಕಿತ್ತಿದೀವಲ್ಲ ಅಲ್ಲಿಂದ ಏರ್ಸೋ ಹಾಗಿಲ್ಲ. ನಾವು ಮುಂದಗಡೆ ಭಾಗ ಇರುತ್ತಲ್ಲ ಮಡ್ಚ್ಕೊಂಡಿರ್ತೀವಲ್ಲ, ನೋಡಿ ನಾನು ತೋರಿಸ್ತೀನಿ, ಆ ಕಡೆಯಿಂದ ನಾವು ಏರಿಸ್ಕೋಬೇಕಾಗುತ್ತೆ. ಮುಂದೆ ಭಾಗದಿಂದ ಕಮಲದ ಹೂವನ ಏರಿಸ್ಕೋಬೇಕು ನಾವು. ಅದೇ ರೀತಿನೂ 3 ಕಮಲದ ಹೂವನು ಏರಿಸ್ಕೊಳ್ಳೋಣ. ನೀವು ಕಮಲದ ಹೂವು ಹಾಕ್ಬೇಕಾದ್ರೆ ಒಂದು ಸಣ್ಣದು ದೊಡ್ಡದು ಚಿಕ್ಕದು ಅಂತ ಇರುತ್ತೆ. ಚಿಕ್ಕದು ಯಾವ್ದಿದೆಯೋ ಅದನ್ನ ಮುಂದೆ ಹಾಕಿ, ಇನ್ನು ಮೀಡಿಯಂ ಸೈಜ್ ಯಾವ್ದಿದೆಯೋ ಅದು ಮಧ್ಯದಲ್ಲಿ ಹಾಕಿ, ಇನ್ನು ದಪ್ಪ ಸೈಜ್ ಯಾವ್ದಿದೆಯೋ ಅದನ್ನ ಲಾಸ್ಟಿಗೆ ಹಾಕೊಳ್ಳಿ. ಇವಾಗ ನಾನು ಪತ್ರೆ ಹಾಕೋತಾ ಇದ್ದೀನಿ. ಇಲ್ಲಿ ಕೆಳಗಡೆ ನಾವು ಜಾಸ್ತಿ ಹಾಕೋಬೇಕಾಗುತ್ತೆ. ಈ ಪತ್ರೆನೂ ಅಷ್ಟೇ ನಾವು ಉಲ್ಟಾ ಹಾಕೋಬೇಕು. ನೋಡಿ ವೀಕ್ಷಕರೇ, ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಾವು ಮಧ್ಯದಲ್ಲಿ ಹಾಕಿರೋ ಕಲರು 3 3 ತಾವ್ರೆ ಹೂವು ಅಷ್ಟು ಚೆನ್ನಾಗಿ ಕಾಣುತ್ತೆ ಹಾರ. ನೀವು ಒಂದ್ಸಲ ಮಾಡ್ಬಿಟ್ಟು ನೋಡಿ. ಇಂಥ ಹಾರ ಏನಿಲ್ಲ ಅಂತ ಅಂದ್ರು 1,500 ರೂಪಾಯಿ 2,000 ರೂಪಾಯಿ ಹೇಳೇ ಹೇಳ್ತಾರೆ ತಗೊಳೋದಾದ್ರೆ. ನೀವೇ ಆರಾಮಾಗಿ ಒಂದು 300-400 ರೂಪಾಯಿ ಖರ್ಚು ಮಾಡಿಬಿಟ್ರೆ ಸಾಕು, ಆರಾಮಾಗಿ ಮನೇಲೇ ಮಾಡ್ಕೊಬಿಡ್ಬೋದು ಈ ಥರ ವಿಡಿಯೋ ನೋಡಿಕೊಂಡು. ಇವಾಗ ನಾವು ಕೆಳಗಡೆ ಒಂದು ಮೊಳದಷ್ಟು ದಿಂಡು ಏರ್ಸಿದ್ವಲ್ಲ, ಅದೇ ರೀತಿ ನಾವು ಏರಿಸ್ತಾ ಹೋಗ್ಬೇಕಾಗುತ್ತೆ. ಒಂದು ಮೊಳದಷ್ಟು ಏರಿಸ್ಬೇಕು ಹೂವನ್ನ. ಈ ಕಾಡು ಮಲ್ಲಿಗೆ ಹೂವು ಪ್ಲಾಸ್ಟಿಕ್ ಹೂವಿನ ಥರ ಕಾಣುತ್ತೆ. ಒಂದು ಇಟ್ಟರೆ ನೀವು ಒಂದು 15 ದಿನ 20 ದಿನ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಇರುತ್ತೆ, ಇದೇ ಥರ ಫ್ರೆಶ್ ಆಗೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವೇನಾರು ಫೋಟೋಗೆ ಏನಾರು ಈ ಹೂವು ಮುಡ್ಸಿದಿದ್ರೆ ಫೋಟೋದಲ್ಲಿ ಒಂದು ವಾರದ ತನಕ ತೆಗಿಯೋ ಹಾಗಿಲ್ಲ ಹೂವು, ಅಷ್ಟು ಚೆನ್ನಾಗಿರುತ್ತೆ. ಈ ಹೂವು ಯಾವುದೇ ರೀತಿ ಸ್ಮೆಲ್ ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಕುತ್ಕೊಳುತ್ತೆ ಸೂಜಿಲಿ. ಹಾರ ಮಾಡಿದ್ರು ಅಂತೂ ಹೇಳಂಗೆ ಇಲ್ಲ, ಚೆನ್ನಾಗಿ ಕಂಡೇ ಕಾಣುತ್ತೆ. ನೀವು ಯಾವ ರೀತಿನಾರ ಏರಿಸ್ಕೊಳ್ಳಿ, ಇದೇ ರೀತಿ ಅಂತ ಏನಿಲ್ಲ, ನಿಮಗೆ ಬಂದಂಗೆ ಏರಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಈ ಹೂವಿನ ಹಾರ. ಇವಾಗ ನೋಡಿ ವೀಕ್ಷಕರೇ, ನಾವು ಇನ್ನು ಒಂದು ಮೊಳದಷ್ಟು ಏರಿಸ್ಬೇಕು ಅಲ್ವಾ. ಈ ಸೂಜಿ ಏರಿಸ್ಬಿಟ್ಟು ದಾರಕ್ಕೆ ಎಳೆದ್ರೆ ಒಂದು ಮೊಳದಷ್ಟು ಕರೆಕ್ಟಾಗಿ ಹೋಗುತ್ತೆ, ಹಾರ ಸಮಕ್ಕೆ ಬಂದೇ ಬಿಡುತ್ತೆ. ಇಷ್ಟೇ ಮೊಗ್ಗಿನ ಕತೆ. ಮೊಗ್ಗನ್ನ ಸೈಡಿಗೆ ಇಟ್ಬಿಡಿ, ಇನ್ನು ಮುಂದಕ್ಕೆ ಕಲರ್ ಹಾಕೋಬೇಕಾಗುತ್ತೆ ನಾವು ಕಟ್ಕೊಂಡು. ಇದು ಲಾಸ್ಟ್ನೇ ಸೂಜಿ ನಾವು ಏರಿಸ್ತಾ ಇರೋದು. ನೋಡಿ ಫಿನಿಶಿಂಗ್ ಹೆಂಗ್ ಬರುತ್ತೆ ಅಂತ ತೋರಿಸ್ತೀನಿ. ಆ ಕಡೆ ಹಾರನೂ ಆಯ್ತು, ಈ ಕಡೆ ಭಾಗನೂ ಆಯ್ತು, ಎರಡು ಭಾಗನೂ ಆದ್ಮೇಲೆ ಒಂದ್ ಹಾರ ಕಂಪ್ಲೀಟ್ ಆಗುತ್ತೆ. ನೋಡಿ ಈ ತರ ಸಮ ಸಮ ಇಟ್ಕೊಂಡು ಅಳತೆ ನೋಡ್ಕೊಂಡು ನಾವು ಇದನ್ನ ಕಟ್ಕೋಬೇಕಾಗುತ್ತೆ. ಏನಾರ ಹೆಚ್ಚು ಕಮ್ಮಿ ಇದ್ರೆ ನಾವು ಸರಿ ಮಾಡ್ಕೊಂಡು ಇವಾಗ್ಲೇನೆ ಕಟ್ಕೋಬೇಕು, ಇಲ್ಲಾಂದ್ರೆ ನಾವು ಉದ್ದ ತುಂಡ ಮೋಟ ಆಗೋಗುತ್ತೆ, ಆ ಥರ ಆಗುತ್ತೆ. ನೀವು ದಾರನ ಬಿಗ್ಗೆಗೆ ಕಟ್ಕೋಬೇಕಾಗುತ್ತೆ. ಒಂದು 4-5 ಗಂಟೆ ಹಾಕೊಂಡ್ಬಿಟ್ಟು ಕಟ್ಕೊಳ್ಳಿ, ಆದ್ರೆ ಬಿಚ್ಕೋಬಾರ್ದಷ್ಟೇ.
ಇವಾಗ ವೀಕ್ಷಕರೇ, ಕೆಳಗಡೆ ಕಲರ್ನ ನಾವು ಹಾಕೋಬೇಕಾಗುತ್ತೆ. ಕೆಳಗಡೆ ಕಲರ್ ಹಾಕೋದಕ್ಕೆ ಮೊದಲಿಗೆ ಪತ್ರೆನ ಈ ಥರ ಒಡ್ಕೊಂಡು ರೌಂಡಕ್ಕೆ ರೌಂಡ್ ಶೇಪಲ್ಲಿ ಬರೋ ಥರ ನಾವು ಹೊಡ್ಕೊಂಡು ಹಾಕೋಬೇಕಾಗುತ್ತೆ ಸೂಜಿಗೆ. ಪತ್ರೆನ ಮೇಲ್ಗಡೆ ಕಮ್ಮಿನೇ ಹಾಕೋಬೇಕು. ನಾವು ಇವಾಗ ಹಾಕ್ತಾ ಇರೋದು ಮೇಲ್ಗಡೆ ಹಾಕ್ತಾ ಇದ್ದೀನಿ. ಅದೇ ಥರ ಒಂದು ತಾವರೆ ಹೂವನ್ನ ಚುಚ್ಕೋತಾ ಇದ್ದೀನಿ. ಕೆಳಗಡೆ ಒಂದೇ ತಾವರೆ ಹೂವು ಹಾಕ್ತಾ ಇರೋದು, ಮೇಲ್ಗಡೆ ಮಾತ್ರ 3 ತಾವರೆ ಹಾಕಿರೋದು. ನಾನು ಇಲ್ಲಿ ತಾವರೆ ಹೂವನ್ನ ಉಲ್ಟಾ ಹಾಕ್ತಾ ಇದ್ದೀನಿ. ಉಲ್ಟಾ ಹಾಕ್ಬಿಟ್ಟು ಪತ್ರೆನೂ ಅಷ್ಟೇ ಉಲ್ಟಾ ಹಾಕೋತಾ ಇದ್ದೀನಿ. ಈ ಪತ್ರೆ ಹಾಕಿದ್ಮೇಲೆ ಹಾರ ಕಂಪ್ಲೀಟ್ ಆಯಿತು ಅಂತ ಅಲ್ಲಿಗೆ ಒಂದು ಪನ್ನೀರ್ ಪತ್ರೆನ ಚುಚ್ಚಬೇಕಾಗುತ್ತೆ. ನಾವು ಚುಚ್ಬಿಟ್ಟು ದಾರನ ಕಟ್ ಮಾಡ್ಕೋಬೇಕು. ಇವಾಗ ನೆಕ್ಸ್ಟ್ ನಾವು ಇಲಾಕ್ ಹಾಕೋಬೇಕು. ಇಲ್ಲಿ ದಾರನ ಹಾರನ ಕಂಪ್ಲೀಟ್ ಆಗಿದೆ. ಇಲ್ಲಿ ದಾರ ಕಟ್ ಮಾಡ್ಕೊಳ್ಳೋಣ. ಇನ್ನು ಸೂಜಿಲಿ ದಾರ ಏನಾದರೂ ಮಿಕ್ಕಿದ್ರೆ ಅದೇ ದಾರನ ಒಂದೆಳೆ ಥರ ಮಾಡಿಕೊಂಡು ತುದಿಗೆ ದಾರನ ಕಟ್ಕೊಳ್ಳಿ. ನಾನು ಹಾಕ್ತಿರೋ ಪನ್ನೀರ್ ಪತ್ರೆ ತೊಟ್ಟಿದೆಯಲ್ಲ, ಅದನ್ನ ನಾವು ಕಟ್ಕೋಬೇಕಾಗುತ್ತೆ ತುದಿಗೆ. ಇವಾಗ ವೀಕ್ಷಕರೇ, ಮೊದಲಿಗೆ ಪತ್ರೆ ಹಾಕೋತಾ ಇದ್ದೀನಿ. ಸಣ್ಣಕ್ಕೆ ರೌಂಡಕ್ಕೆ ಕಿತ್ಕೊಂಡು ನಾವು ಹಾಕೋಬೇಕಾಗುತ್ತೆ ಪತ್ರೆನ.
ರೌಂಡಿಗೆ ಬರಲಿಲ್ಲ ಅಂತಂದರೂ ಏನು ಚಿಂತೆ ಮಾಡೋಕ್ಕೆ ಹೋಗಬೇಡಿ. ಲಾಸ್ಟಿಗೆ ನಾವು ಕತ್ರಿಲಿ ರೌಂಡು ಕಟ್ ಮಾಡಿಕೊಂಡ್ರೆ ಅದೇ ರೌಂಡ್ ಶೇಪ್ ಬಂದ್ಬಿಡುತ್ತೆ. ನಾನಿಲ್ಲಿ 2 ಪತ್ರೆನ ಒಡೆದು ಹಾಕೋತಾ ಇದ್ದೀನಿ. ಪತ್ರೆ ದಟ್ಟಗೆ ಬರಲಿ, ಇದು ದೊಡ್ಡ ಹಾರ ನಾವು ಮಾಡ್ತಾ ಇರೋದ್ರಿಂದ ಪತ್ರೆ ಸ್ವಲ್ಪ ದಟ್ಟಗೆ ಚೆನ್ನಾಗಿ ಬಂದರೆ ಅದು ಚೆನ್ನಾಗಿ ಕಾಣುತ್ತೆ. ಪತ್ರೆ ಮೇಲೆ ಸಣ್ಣ ಗುಲಾಬಿ ಹೂವನ್ನ ಹಾಕೋತಾ ಇದ್ದೀನಿ. ನೋಡಿ ವೀಕ್ಷಕರೇ, ಇಲ್ಲಿ ನಾನು ಗೋಲ್ಡ್ ಮಣಿ ಹಾಕೋತಾ ಇದ್ದೀನಿ. ಇಲ್ಲಿ ಮಾರ್ಕೆಟಲ್ಲಿ ಇಲ್ಲ ಸ್ಟೋರ್ಗಳಲ್ಲಿ ಈ ಥರ ಮಣಿಗಳು ಸಿಗ್ತವೆ. ಕಲರ್ ಮಣಿಗಳು ಬೇರೆ ಬೇರೆ ಕಲರ್ ಥರ ಎಲ್ಲ ಸಿಗುತ್ತೆ. ನಾನಿಲ್ಲಿ ಗೋಲ್ಡ್ ಕಲರ್ ಥರ ಮಣಿ ತಗೊಂಡು ಹಾಕೋತಾ ಇದ್ದೀನಿ. 12 ಮಣಿ ಒಂದು ಇಲಾಖೆಗೆ ಹಾಕೋಬೇಕಾಗುತ್ತೆ. ನಾವು ಈ ಹಾರಕ್ಕೆ 3 ಇಲಾಖೆ ಹಾಕ್ತಾ ಇರೋದು ನಾನು. ನೀವು ಬೇಕಾದರೆ ಇನ್ನೂ ಜಾಸ್ತಿ ಹಾಕೋತೀರ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ, ಹಾಕೊಳ್ಳಿ. ಇವಾಗ ನಾನು ಈ ಹಾರಕ್ಕೆ 3 ಇಲಾಖೆ ಹಾಕ್ತಾ ಇದ್ದೀನಿ. ನಾನು ಇಲಾಖೆ ಹಾಕ್ತಾ ಇರೋದು ಡಬಲ್ ಇಲಾಖೆ ಹಾಕ್ತಾ ಇರೋದು. ನೋಡ್ಕೊಳ್ಳಿ ನಾನು ಹೆಂಗೆ ಹಾಕ್ತಾ ಇದ್ದೀನಿ ಅಂತ. ಫಸ್ಟು ಆ ಪತ್ರೆ ಹಾಕಿ ಗುಲಾಬಿ ಹಾಕಿ 12 ಮಣಿ ಏರಿಸ್ಬಿಟ್ಟಿದ್ದೀನಿ. ಇವಾಗ ಮತ್ತೆ ಮಣಿ ಏರಿಸ್ಕೋತಾ ಇದ್ದೀನಿ. 12 ಮಣಿ ಏರಿಸಿದಾದ್ಮೇಲೆ ಮತ್ತೆ ಗುಲಾಬಿ ಹೂವು ಹಾಕೋಬೇಕಾಗುತ್ತೆ. ನಾವು ಗುಲಾಬಿ ಹೂವು ಹಾಕೊಂಡು ಪತ್ರೆ ಮತ್ತೆ ಅದೇ ಥರ ಪತ್ರೆನೇ ಹಾಕೋಬೇಕಾಗುತ್ತೆ. ಆದರೆ ಉಲ್ಟಾ ಹಾಕೊಳ್ಳಿ, ಗುಲಾಬಿನೂ ಉಲ್ಟಾ ಹಾಕೋಬೇಕು, ಪತ್ರೆನೂ ಉಲ್ಟಾ ಹಾಕೋಬೇಕು. ನೋಡಿ ವೀಕ್ಷಕರೇ, ಈಗ ಪತ್ರೆ ಹಾಕಿದ್ಮೇಲೆ ಈಗ ಇಲಾಖೆ ಕಂಪ್ಲೀಟ್ ಆಗುತ್ತೆ. ಇದು ನಾನು ಹಾಕಿರೋದು ಡಬಲ್ ಇಲಾಖೆ, ಆ ಕಡೆನೂ ಬರುತ್ತೆ ಈ ಕಡೆನೂ ಬರುತ್ತೆ. ಈ ಹಾರಕ್ಕೆ ನಾನು 3 ಇಲಾಖೆ ಹಾಕೋದು. 3 ಇಲಾಖೆ ಅಂದರೆ 3 ಗುಲಾಬಿ ಬರುತ್ತೆ. ನೋಡಿ, ಇವಾಗ ನಾನು ಪತ್ರೆ ಗುಲಾಬಿ ಹಾಕಿದ್ಮೇಲೆ ಒಂದು ತೊಟ್ಟನ್ನ ಕಟ್ಕೋತಾ ಇದ್ದೀನಿ. ಇವಾಗ ನಾವು ಕಟ್ಟಿದೀವಲ್ಲ ಆ ತೊಟ್ಟನ್ನು ಎಳೆದ್ಬಿಟ್ರೆ ಡಬಲ್ ಕಲರ್ ಇಲಾಖೆ ಆಗಿ ಹೋಗುತ್ತೆ. ಇವಾಗ 3 ಕಲರ್ ಇಲಾಖೆನೂ ಕಟ್ಕೊಬಿಡೋಣ. ಫಸ್ಟು ಇಲಾಖೆಗೆ ಗಂಟು ಹಾಕೋಬೇಕಾಗುತ್ತೆ ನಾವು ಹಾರಕ್ಕೆ ಗಂಟು ಹಾಕೋಕ್ಕೂ ಮುಂಚೆ. ಯಾಕಂದರೆ ಒಂದು ಇಲಾಖೆ ಮೋಟ ಒಂದು ಇಲಾಖೆ ಉದ್ದ ಆಗೋಗುತ್ತೆ, ದಾರ ಹೆಚ್ಚು ಕಮ್ಮಿ ಆಗಬಾರ್ದು ಅಂತ ಮುಂಚೆನೇ ಗಂಟು ಹಾಕೊಂಡ್ಬಿಟ್ರೆ ಸೀದಾ ಕುತ್ಕೊಂಡ್ಬಿಡುತ್ತೆ ಒಂದೇ ಥರ ದಟ್ಟವಾಗಿ.
ಇವಾಗ ಹಾರಕ್ಕೆ ನಾವು ಗಂಟು ಹಾಕೊಳ್ಳೋಣ. ಒಂದು 3-4 ಗಂಟು ಜಾಸ್ತಿನೇ ಹಾಕೊಳ್ಳಿ, ಆದರೆ ಟೈಟಾಗಿ ಕಟ್ಕೊಳ್ಳಿ ಇಲಾಕಿನ. ಇವಾಗ ಇಲಾಖೆ ಕಟ್ಕೊಂಡ್ರೆ ಮುಗ್ದೋಯ್ತು, ಹಾರ ಫಿನಿಶ್ ಆಯಿತು ಅಂತ. ಇಲ್ಲಿ ಎಕ್ಸೆಸ್ ದಾರ ಮಿಕ್ಕೊಳ್ಳುತ್ತಲ್ಲ, ಅದನ್ನ ಕತ್ರಿ ತಗೊಂಡು ಕಟ್ ಮಾಡಿಬಿಡಿ. ಈಗ ಹಾರ ಕಂಪ್ಲೀಟ್ ಆಗಿದೆ. ಈಗ ಫೈನಲ್ ಲುಕ್ಕು ಈ ಥರ ಕಾಣುತ್ತೆ ನೋಡಿ. ಇಷ್ಟೇ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.